Suneel Rao Kannada ಚಿತ್ರರಂಗದಲ್ಲಿ ಬಾಲನಟನಾಗಿ ಕಾಲಿಟ್ಟು ದೊಡ್ಡವರಾದ ಮೇಲೂ ತಮ್ಮದೇ ಛಾಪು ತೆರೆಯ ಮೇಲೆ ಮೂಡಿಸುತ್ತಿರುವ ನಟರಲ್ಲಿ Suneel Rao ಒಬ್ಬರು. ಇವರ ತಾಯಿ ಬಿ ಕೆ ಸುಮಿತ್ರಾ ಕನ್ನಡ ನಾಡು ಕಂಡ ಮೇರು ಗಾಯಕಿ. ಪುತ್ರ ಸಂಗೀತಗಾರ ಆಗಬೇಕೆಂದು ಬಯಸಿದ್ದ ತಾಯಿ ಸುಮಿತ್ರಾರ ಆಶಯದಂತೆ ಸುನಿಲ್ ಚಿಕ್ಕಂದಿನಲ್ಲೇ ಹಾಡಲು ಶುರು ಮಾಡಿದ್ದರು. ಆದರೆ ಮುಂದೆ ನಟನೆ ಅವರ ಕಾರ್ಯಕ್ಷೇತ್ರವಾಯಿತು. ಸುನಿಲ್ ಬಾಲನಟನಾಗಿ ಕೆಂಡದ ಮಳೆ ಸಿನಿಮಾದ ಮೂಲಕ ಬೆಳ್ಳಿ ತೆರೆಗೆ ಕಾಲಿಟ್ಟು ಏಳು ಸುತ್ತಿನ ಕೋಟೆ, ಶಾಂತಿ ಕ್ರಾಂತಿ ಸೇರಿದಂತೆ ಏಳೆಂಟು ಚಿತ್ರಗಳಲ್ಲಿ ಕನ್ನಡ ಚಿತ್ರರಂಗದ ಪ್ರಮುಖ ನಾಯಕ ನಟರ ಸಿನಿಮಾಗಳಲ್ಲಿ ಅಭಿನಯಿಸಿದರು. ಮುಂದೆ ಕನ್ನಡದ ಮೊದಲ ಮೆಗಾ ಧಾರಾವಾಹಿ ಜನನಿ ಮೂಲಕ ಕಿರುತೆರೆಗೆ ಕಾಲಿಟ್ಟ ಸುನಿಲ್ ಚದುರಂಗ, ಪುನರ್ಜನ್ಮ, ಬಿ ಸುರೇಶ್ ಅವರ ಸಾಧನೆ, ಟಿ ಎನ್ ಸೀತಾರಾಮ್ ಅವರ ಮನ್ವಂತರ ಮುಂತಾದ ಧಾರಾವಾಹಿಗಳಲ್ಲಿ ಭಿನ್ನ ಪಾತ್ರಗಳಲ್ಲಿ ನಟಿಸಿದರು. ಅವರು ಮತ್ತೆ ಬೆಳ್ಳಿ ತೆರೆಗೆ ಹಿಂತಿರುಗಿದ್ದು ವಂದೇ ಮಾತರಂ ಚಿತ್ರದ ಮೂಲಕ. ಕವಿತಾ ಲಂಕೇಶ್ ನಿರ್ದೇಶನದ ವಿಶಿಷ್ಟ ಕಥಾಹಂದರದ ಪ್ರೀತಿ ಪ್ರೇಮ ಪ್ರಣಯ ಅವರಿಗೆ ಹೆಸರು ತಂದುಕೊಟ್ಟಿತು. ಎಕ್ಸ್ಕ್ಯೂಸ್ ಮೀ ಚಿತ್ರದ ಮೂಲಕ ಸುನಿಲ್ ತಮ್ಮದೇ ಆದ ಛಾಪು ಮೂಡಿಸಿದರು. ಈ ಬ್ಲಾಕ್ ಬಸ್ಟರ್ Cinema ಅವರಿಗೆ ಚಿತ್ರರಂಗದಲ್ಲಿ ಭದ್ರ ಸ್ಥಾನ ಕಲ್ಪಿಸಿತು. ಮುಂದೆ ಬಾಬಾರೋ ರಸಿಕ, ಚಪ್ಪಾಳೆ, ಮಸಾಲ ಸೇರಿದಂತೆ ಸಾಲು ಸಾಲು ಸಿನಿಮಾಗಳಲ್ಲಿ ಅಭಿನಯಿಸಿದರು. ಫ್ರೀಕಿ ಚಕ್ರ ಸುನಿಲ್ ನಟನೆಯ ಹಿಂದಿ ಸಿನಿಮಾಗಳಲ್ಲಿ ಮಹತ್ವದ್ದು. ಕನ್ನಡದ ವೆಬ್ ಸರಣಿ ಲೂಸ್ ಕನೆಕ್ಷನ್ ಮೂಲಕ ಒಟಿಟಿ ದುನಿಯಾಗೆ ಬಹು ಹಿಂದೆಯೇ ಪರಿಚಯವಾದವರು ಸುನಿಲ್. ಕೆಲವು ಸಿನಿಮಾಗಳಿಗೆ ಹಿನ್ನೆಲೆ ಗಾಯಕ ಕೂಡ ಹೌದು. ಕ್ರಿಕೆಟ್ ಅವರ ನೆಚ್ಚಿನ ಹವ್ಯಾಸ. ಇವರ ಸಹೋದರಿ Soumya Rao popular playback singer. ಸಿನಿಮಾದಿಂದ ಕೆಲಕಾಲ ಬ್ರೇಕ್ ಪಡೆದಿದ್ದ ಸುನಿಲ್ ಅವರು ತುರ್ತು ನಿರ್ಗಮನ ಸಿನಿಮಾದ ಮೂಲಕ ಮತ್ತೆ ಬೆಳ್ಳಿ ತೆರೆಯಲ್ಲಿ ಸಕ್ರಿಯರಾಗಿದ್ದಾರೆ.
ಕನ್ನಡ ಚಿತ್ರರಂಗ ಕಂಡ ಉತ್ತಮ ನಟ, ಗಾಯಕ ಸುನಿಲ್ Maadhyama Aneka ಪ್ರಸ್ತುತಪಡಿಸುವ ಬೆಂಚ್ ಟಾಕ್ ಕಾರ್ಯಕ್ರಮದಲ್ಲಿ ತಾವು Cinema ಜಗತ್ತಿನಲ್ಲಿ ಇಡುತ್ತಿರುವ ಹೆಜ್ಜೆಗಳ ಬಗ್ಗೆ ಮಾತನಾಡಿದ್ದಾರೆ.
ತುಂಬಿಕೋ ನಿನ್ನಲಿ ಪ್ರೀತಿಯ ಚಿತ್ತಲಿ ಸ್ವಾತಿಯ ಮುತ್ತನ ಆಗುವೆ ನಿನ್ನಲಿ. ಕಣ್ಣರೆಪ್ಪೆಯ ಹಾಗೆ ನೀ ಕಾಪಾಡಿಕೋ, ಪ್ರತಿ ಮಿಡಿತಕ್ಕೂ ನೀ ನನ್ನ ನೆನಪಿಟ್ಟುಕೋ, ಇಂದು ಎಂದೆಂದು ನೀ ನನ್ನ ಜೊತೆ ಸೇರಿಕೋ.